ಬಂಧುಗಳೇ, ನಮ್ಮ ನಿಮ್ಮ ಭಕ್ತಿಯ ಸಂಬಂಧದಿಂದ ಮತ್ತು ನಿಮ್ಮಂತಹವರ ದಾಸೋಹದ ಸಹಕಾರದಿಂದ ಬಸವ ವಾಹಿನಿ ಕಳೆದ ಹಲವಾರು ವರ್ಷಗಳಿಂದ ರಾಜ್ಯದಾದ್ಯಂತ ಬಸವ ತತ್ವದ ಪ್ರಸಾರವನ್ನ ಯಶಸ್ವಿಯಾಗಿ ನಡೆಸಿದೆ. ವಾಹಿನಿಯನ್ನು ನಿರ್ವಹಿಸಲು ಪ್ರತಿ ತಿಂಗಳಿಗೆ ಕನಿಷ್ಠ ಎಂಟು ಲಕ್ಷ ರೂಪಾಯಿಗಳ ಅಗತ್ಯವಿರುತ್ತೆ. ಎರಡ್ ಸಾವಿರದ ಹದಿನೆಂಟು ಜನವರಿಯಲ್ಲಿ ಪ್ರಾರಂಭವಾದ ಬಸವ ವಾಹಿನಿ ಈಗ ಏಳು ವರ್ಷಗಳನ್ನ ಯಶಸ್ವಿಯಾಗಿ ಪೂರೈಸಿದೆ. ಪ್ರತಿದಿನ ಒಂದು ಕೋಟಿ ಐವತ್ತು ಲಕ್ಷ ಜನರು ಬಸವ ಟಿವಿಯನ್ನ ವೀಕ್ಷಿಸ್ತಾ ಇದ್ರು. ಸಾಮಾಜಿಕ ಜಾಲತಾಣಗಳ ಮೂಲಕ ಲಕ್ಷಾಂತರ ಜನ ಬಸವ ವಾಹಿನಿಯನ್ನು ವೀಕ್ಷಿಸಿದ್ದಾರೆ ಮತ್ತು ಯೂಟ್ಯೂಬ್ ಚಾನೆಲ್ನಲ್ಲಿ ಎರಡೂವರೆ ಲಕ್ಷ ಜನ ಸದಸ್ಯರಿದ್ದಾರೆ. ಈವರೆಗೆ ವಾಹಿನಿಗೆ ಅನೇಕ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಶಸ್ತಿಗಳು ಲಭಿಸಿವೆ ಎಂಬುದನ್ನು ಹೇಳಿಕೊಳ್ಳಲು ಬಹಳ ಸಂತೋಷವಾಗುತ್ತದೆ. ಬಸವ ತತ್ವದ ಕಲಾವಿದರ, ಪ್ರವಚನಕಾರರ, ಸಾಧಕರ, ಸ್ವಾಮೀಜಿಗಳವರ ಬಸವ ತತ್ವದ ಜ್ಞಾನವನ್ನು ರಾಜ್ಯದಾದ್ಯಂತ ಜನರಿಗೆ ತಲುಪಿಸುವ ಕಾರ್ಯವನ್ನ ಶ್ರೀ ಬಸವ ವಾಹಿನಿಯಿಂದ ಮಾಡಲಾಗಿದೆ. ಆದರೆ ಆರ್ಥಿಕ ಸಂಕಷ್ಟ ಪರಿಸ್ಥಿತಿಯ ಕಾರಣದಿಂದ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಎರಡನೇ ತಾರೀಕಿನಿಂದ ವಾಹಿನಿಯ ಪ್ರಸಾರವನ್ನು ಮಾತ್ರ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗುತ್ತಿದೆ. ಉಳಿದಂತೆ ಯೂಟ್ಯೂಬ್ ಚಾನೆಲ್, ಫೇಸ್ಬುಕ್, ಇನ್ಸ್ಟಾಗ್ರಾಂ, ಟ್ವಿಟರ್ಗಳು ಯಥಾಪ್ರಕಾರ ಮುಂದುವರಿಯುತ್ತವೆ. ಇದುವರೆಗೆ ತಾವು ನೀಡಿದ ದಾಸೋಹ, ಪ್ರೀತಿ, ಆಶೀರ್ವಾದ ಮತ್ತು ಪ್ರೋತ್ಸಾಹಕ್ಕೆ ಬಸವ ವಾಹಿನಿ ಪರಿವಾರದಿಂದ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ರಾಜ್ಯದಾದ್ಯಂತ ಬಸವ ವಾಹಿನಿಯನ್ನು ಪ್ರಸಾರ ಮಾಡಿದ ಎಲ್ಲಾ ಕೇಬಲ್ ಚಾನೆಲ್ ಮಾಲೀಕರಿಗೆ, ತಾಂತ್ರಿಕ ವರ್ಗದವರಿಗೆ, ಕೇಬಲ್ ಆಪರೇಟರ್ಗಳಿಗೆ ನಾವು ಸದಾ ಚಿರಋಣಿಗಳಾಗಿರುತ್ತೇವೆ. ಶರಣು ಶರಣಾರ್ಥಿಗಳು. ಇಂತಿ ಶ್ರೀ ಬಸವ ಟಿವಿ ನಿರ್ದೇಶಕರು ಇ ಕೃಷ್ಣಪ್ಪ ಮತ್ತು ಸಿಬ್ಬಂದಿ ವರ್ಗದವರು. ಫೋನ್ ನಂಬರ್ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಆರು.